ಚಶ್ಮಾ ಲವರ್ ಕೊಡ್ಸ್ಯಾಳ. ಹೇಳ್ತಾನಗಪ್ಪಮ್ಮ, ಎಲ್ಲ ಡೀಟೇಲ್ ಬರ್ದು ಕೊಡ್ತೀನಿ ನನಗೆ. ಆದ್ರೆ ಏನ್ ಮಾಡುದು, ಬ್ರೇಕಪ್ ಆತು. ನಮ್ಮ ಅಪ್ಪನ ಕಿಶಾಗಿನ ಒಂದೊಂದ್ ರೂಪಾಯಿ ತುಡ ಮಾಡ್ಕೊಂಡ್ ಚಾಕ್ಲೇಟ್ ಓದಿನ ಕೊಡ್ಬೇಕಂತೇಳಿ. ಆದ್ರೆ ಆಕಿ ಮುಚ್ಕೊಂಡ್ ಮುಚ್ಕೊಂಡು ವಿಮಲ್ ತಿಂತೇಳ. ಎರಡು ತ್ರಾಸ ನೋಡ. ಆದ್ರ ನಡ್ದೈತೆ, ಅಕ್ಕಿಂದ ಮೇಲೆ ನಾನ್ ಮೇಲೆ ಅಂತ. ಆದ್ರೆ ಆಕಿ ನನ್ ಜೊತೆ ಚಾಟಿಂಗ್ ಮಾಡ್ಕೊತ ಮಾಡ್ಕೊತ ಇನ್ನೊಬ್ಬನ ಜೊತೆ ಡೇಟಿಂಗ್ ಮಾಡಕತ್ತೆ. ನಿಮಗೆ ಎಷ್ಟು ತ್ರಾಸ ಆಗತ್ತೈತಿ? ನಿಮಗೂ ಆಗಿತ್ತೆ? ಏನ್ ಬರ್ಗಿಟ್ಟಿರೋಪ್ಪ. ಎಲ್ಲ ಬಿಡ, ಅದೇ ಫೀಲಿಂಗ್ ರಾತ್ರಿ ಅಂತ ಡಾಕ್ಟರ್ ಒಂದ್ ಸಾಂಗ್ ಕೇಳಿ, ನನ್ನ ಪ್ರೀತಿಗೆ ಬೆಲೆ ಕೊಡಲಿಲ್ಲ. ಎಲ್ಲಾರು ಸುಡಾಕ ನಿಂತಿರಿ, ನಾನು ಸುಡ್ತೀನಿ. ಆದ್ರೆ ಕಿಶೆದಾಗ 1 ರೂಪಾಯಿ ಇದ್ರಿಕಿಲ್ಲ. ಮೊದ್ಲ ನಮ್ಮ ಅಪ್ಪ ರೊಕ್ಕ ಕೇಳ್ರೆ ಕಾಲ್ಮಾರಿ ತಗೋತಾನ. ಅನ್ನ ನಮ್ಮ ಅಪ್ಪ ಎಲ್ಲಿ ಏನ್ ಅಂಗಡಿ ಚಾಲೂ ಮಾಡ್ಕೊಂಡ? ಏ ಒಳ್ಳೆ ಹರಾಮ್ ಕೊರದನ್ರಿ, ಒಳ್ಳೆ ಹೊಳಕಟ್ಟದನ್ ನಮ್ಮ ಅಪ್ಪ. ಊರಾಗಿನ ಹೆಂಗ್ಸರ, ಓಣ್ಯಾಗಿನ ಹೆಂಗ್ಸರ ಎಲ್ಲಾ ಕಡೆ ಬಡಿಸೋ ನಾನು. ಅಂತದೇನ್ ಮಾಡ್ತಾನ ಅಂತ ಕೇಳೋಣ ಮಾಮ. ಕರೀನ ಯಪ್ಪ.
ಮಾರಿ ಕಣ್ಣು ಹೋರಿ ಮ್ಯಾಗೆ, ನಿನ್ನ ಕಣ್ಣು ಯಾರ ಮ್ಯಾಗ? ನಿನಗೆ ಯಾರು ಕಾಣತ್ತಾರ ಈಗ ಅತ್ ಹೇಳ. ನಿನ್ನ ಜೀವ ನೋಡಿ ಮರಗಾತೈತಿ, ಬಾಕ್ಸ್ ಮ್ಯಾಲ ಏನೋ ಕಾಣುವತ್ ನಿನಗ. ತರಾಸ್ ತಗೊಂಡ್ ನೋಡ್ಬೇಡ, ಮ್ಯಾಲಾರ ಬಾ, ತೊಡಿ ತೊಡಿ ಮ್ಯಾಲಾರ ಕೊಂಡ್ರೋಗ ಐತಿ. ಹುಡುಗ ಹಿಂದರ್ ಹೋಗ. ಅವ ಬಾಯಿ ನೋಡಕ್ ಕೂತಾನ ಕರಿ, ಏನ್ ಕಾಣುವತ್? ಬಾಕ್ಸ ಕಾಣೋದೈತಿ ನನಗೆ. ನಿನ್ನ ತ್ರಾಸ್ ನನಗ್ ನೋಡಕ್ ಆಗವತ್. ಅಂದಂಗ ಮೊಮ್ಮಗರ್ಯ, ನಾ ಟೇಲರ್. ತಿಂಡಿಲಿ ಟೇಲರ್ ಆಗ್ಬೇಕಂದಿನಿ, ಟೇಲರ್ ಆಗ್ಯಾನ. ಕರೆ ನೀ ಎಲ್ಲಾರ ಚಡ್ಡಿ ಹೊಲ್ಸಾಕ್ ಬಂದಿ, ನಾ ಲೇಡೀಸ್ ಟೇಲರ್, ಫೇಮಸ್ ಟೇಲರ್. ಇವ ನನ್ನ ಮಗ ರೀ. ಅವನತ್ರ ಒಳಗೆ ಕೆಟ್ಟ ಸುಳಿ ಮಗ ಅದಾನ ಅವ್ನು.
ಯಪ್ಪ, ಭಯಕತ್ತಿ.
ಬೇದಲ್ಲ, ಹಂಗ ಫ್ಲೋ ಫ್ಲೋದಾಗ ಬೆಗಳ ಬರ್ತಾವ, ಕೇಳ್ಕೊತಾಗ ಬಾ ಸುಳಿ ಮಗನ. ಬಾಳ ಅಪರ ಬ್ಯೂಟಿ ಸುಳಿ ಮಗ. ಆಕ್ಚುಲಿ ಮೈಂಡ್ ಮಕ್ಳ ಆಗ್ಬೇಕಾರ ದೇವ್ರ ದಿನ್ರ ಹೋಗ್ತಾರ. ನಾ ಇವನ್ ಹುಟ್ಟಿಸ್ಬೇಕಾರ ಯಾವ ಊರ್ ಬಿಟ್ಟಿಲ್ಲ, ಯಾವ ಲಾಜ್ ಬಿಟ್ಟಿಲ್ಲ.
ಯಪ್ಪ.
ನಾ ಹಿಂಗ್ ಮಾತಾಡ್ಕೋತ ಮಾತಾಡ್ಕೋತ ಫ್ಲೋ ಫ್ಲೋದಾಗ ಕರೆ ಹೇಳಿ ಬರ್ತೀನಿ, ತಲೆ ಕೆಡ್ಸ್ಕೋಬೇಡ. ಅಂದಂಗ ಎಲ್ಲಿ ಹೋಗಿದ್ನಿ?
ಸಾಲಿಗೆ ಹೋಗಿನ.
ಸಾಲಿ ಹೋಗಿದ್ದಿ?
ಹಾ.
ಎಟ್ಲಾಗ ಯಾಕೆ ಬಂದಿ?
ಅವ್ ನಮ್ ದೋಸ್ತ್ ಶಂಕರದನ್ ಗೊತ್ತೈತಿ. ಪಾಪ ಅವ್ರ ಆಯಿ ನೆಗದ್ ಬಿದ್ದ ಅಂತ ಸಾಲ್ಯಾಗ ಎಕ್ಸಾಮ್ ಬೇರೆ ಇದ್ದಪ್ಪ, ಎಲ್ಲಾ ತೋರ್ಸನ್ ಬಾ ಅಂದಿದ್ದ. ಅವ್ನ ಭರೋಸೆ ಮೇಲೆ ಹೋಗಿನಿ. ಅವ ಇಲ್ಲ ನಂತ್ಲೆ ಹಂಗ ಪೇಪರ್ ಕೊಟ್ಟು ಹೋಗಿ.
ಓ ಓ ಹೋ, ಶಂಕರ್ಯಾನ ಭರೋಸೆ ಮ್ಯಾಲ ಸಾಲಿ ಹೋಗಿದ್ದೇನಿ?
ಹಾ.
ಅಂದ್ರ ಮಂದಿ ಭರೋಸೆ ಮ್ಯಾಲ ಹುಡ್ಸೇನ್ ನಾ ನಿನಗ.
ಜಾಡಿಸಿ ಎದಿ ವೈದ್ಯ ಸುಳಿ ಮಗನ ತೆಳಗ ಶೇಂಗಾ ಮ್ಯಾಗ ಪುಟಾಣಿ ಬರ್ತಾವ. ಆ ಅಂದಾಗ ಹೋಗ್ಬಿಡು. ನಿನಗ ಓಣ್ಯಾಗ ಇಲ್ಲಿ ಸಣ್ಣ ಸಣ್ಣ ಹುಡುಗರು ಕಾಡತ್ತಾರತ್ತ, ಯಾರು ಕಾಡತ್ತಾರು?
ಇಲ್ಲಿ ಕುತಾರ ನೋಡಪ್ಪ, ಬಾಳ್ ಕಾಡ್ತಾರ.
ಏ, ಏನಂತ ಕಾಡ್ಯಾರ ಅವ್ರು?
ನಿಮ್ಮ ಅವ್ವ ಯಾರ, ನಿಮ್ಮ ಅವ್ವ ಯಾರ ಅಂತ ಕಾಡ್ತಾರ. ನೀ ನೋಡ್ರಿ 13 ಎಕ್ಸಾಮ್ ತೋರಿಸಿ ಈಕೆ ನಿಮ್ಮ ಈಕೆ ನಿಮ್ಮ ಮಂದೆ. ನಾ ಯಾರ ಅಂತ ತೋರಿಸ್ರಿ ಅವ್ರಿಗೆ?
ಹೆಂಗಂದ್ರು ಆಕ್ಚುಲಿ ಹೇಳ್ಬೇಕಂದ್ರ ನೀ ಅದೃಷ್ಟ ಅಂತ ಸುಳಿ ಮಗನ. ಎಲ್ಲಾರು ಒಂದೊಂದ್ ಮಮ್ಮಿ ಇದ್ರ ನಿನಗ 13 ಅದಾರ ಅನ್ಕೋತ ಹೋಗಲ್ಲ. ಆ? ಇಲ್ಲಿ ನಿಮ್ ಊರಿಗೆ ಬಂದನಾಗ ಒಂದು ಮಾತು ಕ್ಲಿಯರ್ ಮಾಡಿಬಿಡ್ನು, ಜೀವನದಾಗ ಮಮ್ಮಿ ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಪಪ್ಪ ಯಾರು ಅನ್ನೋದು ಇಂಪಾರ್ಟೆಂಟ್. ಮೈಚ ತುಮಾರ ಬಾಪ ಬೇ ಬೋಸಡಿಕೆ. ಹೋಲ್ ಬಿಡು. ಅಂದಂಗ ನಿಂದ ಸಾಲ್ಯಾಗ ಟ್ಯೂಷನ್ ಅಭ್ಯಾಸ ಹೆಂಗ್ ನಡ್ದೈತಿ?
ಏ ಅಪ್ಪ, ಫುಲ್ ಜೋರ್ ನಡ್ದೈತಿ.
ಏ ಏಪಿ ಫುಲ್ ಜೋರ್ ಅಂದ್ರ ಕೇಳ, ನೀ ಏನ್ ಕಿಶಾತಿ ಸಾಲ್ಯಾಗ ನಾನ್ ನೋಡ್ಬೇಕು. ನಾ ಏನಾರ ಕೆಲವೊಂದು ಪ್ರಶ್ನೆಗಳು ಕೇಳ್ತಾನ, ಉತ್ತರ ಹೇಳ್ತೆ.
ಏ ಕೇಳಪ್ಪ, ಬೇಕಾದ್ ಕೇಳ, ಬೇಕಾದ್ ಕೇಳ.
ಆ ಅಲ್ಲ, ಈಗ ಹೇಳುವ, ಜಗತ್ತಿನ ಎರಡನೇ ಯುದ್ಧ ಯಾವಾಗ ಆತ?
ಹಾ, ಜಗತ್ತಿನ ಎರಡನೇ ಯುದ್ಧ ಒಂದನೇದಾದ್ಮೇಲೆ ಎರಡನೇದ.
ಅದ ಅಪರೂಪ ಹುಟ್ಟಿ ಸುಳ್ಳು ಮಗನ. ಹಾ, ಬಾಯಿ ಶಾಣೆ ಇಲ್ಲ ನಿಂಗ ನಾವು. ಅಂದಂಗ ಹೋಗಿ 15 ಹಣ್ಣಿನ ಹೆಸರು ಪಟ ಪಟ.
15 ಹಣ್ಣಿನ ಹೆಸರ?
ಹಾ.
ಮೋಸಂಬಿ, ಚಿಕ್ಕು, ಆಪಲ್, ಒಂದ್ ಡಜನ್ ಬಾಳಿಕಾಯಿ.
ಹಾ. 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 ಮಾಮ ನೀನ್ ಏನ ಹೋಗಾನ ಮತ್ ಸಾಲಿ. ಹಾ, ಇವಂದೆಲ್ಲ ಗೊತ್ತೈತ್ ನೋಡಿ ನಿನಗ. ಆ ಲೆಕ್ಕಾಚಾರಕ್ಕೆ ಏನಂತಾರ ಸಾಲ್ಯಾಗ? ಹಾ, ಇದು ಗೊತ್ತಿಲ್ಲ ನಿನಗ. ಇಲ್ಲಿ ಜ್ಯೋತಿ ಗೊತ್ತದ? ಹಾ, ಸುಸು ಸುಸು ಓದಿರ್ತಿ. ಹಾ, ಅಲ್ಲಿ ಡ್ಯಾನ್ಸರ್ ಬಾಯಿ ಹೆಸರು ಗೊತ್ತ? ಹಾ, ಸ್ಟೆಪ್ಪಿ. ಹ್ಮ್, ಬಾ ಕೊಡ್ಬಾ ನನಗೊಂದು ಪಪ್ಪಿ. ಹಾ, ಗಂಡಸರು ಗೊತ್ತಿಲ್ಲ ಅಂಬಲ್ ವಾಂತಿ ಮಾಡ್ಕೊ ಬ್ಯಾಗ್ ಬ್ಯಾಗ್. ಏ ಹುಳ ಐತೆ ಅವನವ್ ನನಗ. ಹೋಲ್ ಬಿಡು. ಲೆಕ್ಕಾಚಾರಕ್ಕೆ ಏನಂತಾರ? ಹಾ, ಗಣಿತ ಗಣಿತ. ಹಾ, ಗಣಿತ ಬಗ್ಗೆ ಅಟ್ಟು ಕೇಳ್ತಾನೆ ಹೇಳ್ತೆ.
ಏ ಹತ್ರ ಬಾಳ ಶಾಣದನಪ್ಪ ನಾ.
ಅಲ್ಲ, ಈಗ ಹೇಳು, ಮೂರ ಮೂರ ಎಷ್ಟ?
ಹಾ, ಹಿಡಿ ಲೆಕ್ಕ ಮಾಡ್ತೀನಿ. ಆರ್ ಆರ
ಆ ಬರಬರ. ಈಗ ಏಳ ಆಯ್ತು, ಹೆಚ್ಚ ಕಂಡನ ಲಬ್ ಲಬ್ ಹೋಗ್ತಾರ ಕಳೆ ಬಂದ. ಮೂರು ಮೂರು ಏಳ ಆರ. ಗುಡ್ ಬಾಯ್. ಈಗ ಹೇಳು, ನಾಲ್ಕ ನಾಲ್ಕ ಎಷ್ಟ?
8.
ಅಡ್ಡ್ಯಾ ಕಡಾಡ್ತ ಬಾವ ಅಡ್ಸಿ ಮಗನ ಕಿಶದ ಕೈಯಾಗ ಸಿದನಿಲ್ಲ ಸಿದನಿಲ್ಲ. ಹಾ, ನಿಲ್ಲ ಹಂಗ ನಿಲ್ಲ. ಈಗ ಹೇಳು, ಐದ ಐದ ಎಷ್ಟ?
11.
ಹಂಗೆಲ್ಲ ತಪ್ಪಗಾಟ ಲೆಕ್ಕ ಮಾಡಬಾರ್ದ. ಐದ ಐದ ಎಷ್ಟ?
11 ಬರತ್ತಾವ.
ಏ, ಈತ ಮಂದಿ ಏನ್ ಹೇಳ್ತಾರ, ನೀ ಲೆಕ್ಕ ಮಾಡಿ ಚಂದ ಎಣಸ.
11 ಬರತ್ತ.
ಕೈ ತೆಗಿಯದ್ನ. ಈಗ ಲೆಕ್ಕ ಮಾಡು. ಅರ ಹಳಕಟ್ಟ ಹಿಡಿಸಿ ಮಗನ ಬಾಯಿಲೆ. ಅಂದಂಗ ಚಡ್ಡಿ ಕಿಸಿ ಹರಿದ ತನ್ನಿಂದ.
ಏ, ನಿಂಗೆಂಗ್ ಗೊತ್ತಾತ?
ಅಂದಾಗ 11 ಬರತ್ತಾವ. ಏನ್ ಹೇಳ್ ಲೆಕ್ಕ ಮಾಡತ್ತ ಹಲ್ಕಟ್ ಸುಳಿ ಮಗನ. ಏ, ಅಂದ್ರ ತಿಳಿ ಕೆಡಿಸಿ ಅಂದಂಗ ಹೋಗ್ಬಿಡು. ಹೆಂಗಾರ ಸಾಧ್ಯಂತ್ರ ಲಘು ಬಂದಿ.
ಹಾ.
ಅಂಗಡಿ ಬಾಗಿಲಿಗೆ ಕೊಡ್ರ ಇಲ್ಲಿ. ಗಡಸರಿದ್ರ ನಮ್ಮಪ್ಪ ಇಲ್ರ ಅಂತ ಹೇಳ, ಹೆಂಗಸರಿದ್ರ ಪಟ್ನ ಕಳ್ಸ.
ಹಾ, ಆಯ್ತು.
ನಡಿ. ಇಲ್ಲಿ ಒಬ್ಬಾಕಿ ಮುಂದೆ ಬರ್ತಾಳ ನೀ. ಏ, ಜಗಳ ಬೇಡ. ಏಯ್ ಏಯ್, ಆ ಸಾಂಗ್ ಬೇಡ ಏಯ್. ಎದೆಲ್ಲ ತೊಗೊಂಡ್ಕೊಂಡ್ರ ಹಂಗ ಅವು ನಗತಾನ.
ಅಪ್ಪಿ, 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 ಅಪ್ಪಿ.
ಒದಿ ಸುಳ್ಳು ಮಗನ ಒದಿ. ಏ, ಒದಿ. ಹಿಂಗ್ಯಾಕೆ ಇಟ್ಟೆ ಗಡಬಡಿ?
ನಮ್ ಟ್ಯೂಷನ್ ಟೀಚರ್ ಅಂದ.
I can't believe this. ನಮ್ ಟ್ಯೂಷನ್ ಟೀಚರ್ ಅದಾಳ.
ಹಾ.
ಮತ್ತು ಒಂದು ಮಾತು ಹೇಳಿಲ್ಲ ಸುಳ್ಳು ಮಗನ, ನಾನು ಅಲ್ಲೇ ಹೆಸರಿಸ್ತೀನಿ, ಇಬ್ರು ಕೂಡಿ ಹೋಗ್ತಿದ್ದಲ್ಲ.
ಹೇಳಿದ್ದಂದ್ರ ಬಿಡ್ತಿದ್ದೇನ? 14ನೇ ಮಮ್ಮಿ ಮಾಡ್ತಿದ್ದೆ.
ಈ ಐಡಿಯಾ ನೀನ ಕೊಟ್ಟು ನನಗೆ. ಕಳ್ಸ ನೋಡು ನಿಮ್ ಟೀಚರ್ ಹಂಗ ಕಳ್ಸ.
ಟೀಚರ್.
ಬಾ.